ಕಾರ್ತಿಕ ಪುರಾಣದ 5ನೇ ಅಧ್ಯಾಯ. ಕಿರಾತ ಹಿಲಿಯು ಮುಕ್ತಿಯನ್ನು ಹೊಂದುವಿಕೆ. ವಸಿಷ್ಠ ಮಹರ್ಷಿಯು ಪುನಃ ಜನಕ ಮಹಾರಾಜನನ್ನು ಕುರಿತು ಇಂತೆಂದನು: ಎಲೈ ಮಿಥಿಲಾಧೀಶ, ಕಾರ್ತೀಕ ಮಾಸದಲ್ಲಿ ಯಾವ ಸ್ಥಳದಲ್ಲಿ ಭಜಿಸಬೇಕೆಂಬುದನ್ನು ವಿಶದವಾಗಿ ತಿಳಿಸುವೆನು, ಆಲಿಸು. ಹರಿಹರರ ದೇವಾಲಯದಲ್ಲಿ ಎಂದಾದರೂ ಭಗವದ್ಗೀತಾ ಪಾರಾಯಣವನ್ನು ಮಾಡಬಹುದು. ಆ ವಿಧದಲ್ಲಿ ಆಚರಿಸಿದವರು ಹಾವು ಪೊರೆಯನ್ನು ಬಿಟ್ಟು ಕಳಚುವಂತೆ ಸರ್ವ ಪಾಪ ವಿಮುಕ್ತರಾಗುವರು. ಶ್ರೀಮನ್ನಾರಾಯಣನನ್ನು ಭಜಿಸಲು ಹೂವುಗಳಲ್ಲಿ ಕರವೀರ ಪುಷ್ಪವು ಉತ್ತಮವಾದುದು. ಆದುದರಿಂದ ಆ ಪುಷ್ಪಗಳಿಂದ ಕೇಶವಾರ್ಚನೆಯನ್ನು ಮಾಡಿದರಾಗಲಿ ಅಥವಾ ಕೇಶವನಿಗೆ ಕಂಠಮಾಲೆಯ ರೂಪದಲ್ಲಿ ಅರ್ಪಿಸಿದರೂ ಕೂಡ ವೈಕುಂಠದಲ್ಲಿ ಶ್ರೀ ಮಹಾವಿಷ್ಣುವಿನೊಂದಿಗೆ ಮೆರೆಯುವರು. ಹರಹರಾದಿಗಳ ಆಲಯದಲ್ಲಿ ಎಲ್ಲಿಯಾದರೂ ಕಾರ್ತೀಕ ಮಾಸದಲ್ಲಿ ಭಕ್ತಿಯುತರಾಗಿ ಭಗವದ್ಗೀತಾ ಪಾರಾಯಣವನ್ನು ಪೂರ್ತಿಯಾಗಿ ಪಠಣ ಮಾಡಲು ಅಶಕ್ತರಾದವರು ಭಗವದ್ಗೀತೆಯ 18 ಅಧ್ಯಾಯಗಳ ಪೈಕಿ ವಿಭೂತಿ ಯೋಗವನ್ನಾಗಲಿ ವಿಶ್ವರೂಪ ಸಂದರ್ಶನವೆಂಬ ಯೋಗವನ್ನಾಗಲಿ ಪಠಿಸಿದಲ್ಲಿ ವೈಕುಂಠವಾಸಿಯಾಗುವರು. ಇಷ್ಟು ಮಾಡಲು ಸಾಧ್ಯವಿಲ್ಲದವನು ಒಂದು ಶ್ಲೋಕವನ್ನಾಗಲಿ ಒಂದು ಪಾದವನ್ನಾಗಲಿ ಪಠಿಸಿದರೆ ಅವನು ಮಾಡಿದ ಪಾಪರಾಶಿಯಿಂದ ವಿಮುಕ್ತನಾಗುವನು. ಇಷ್ಟೇ ಅಲ್ಲದೆ ವಿವಿಧ ಪುಷ್ಪ ಫಲ ಲತಾದಿಗಳಿಂದೊಪ್ಪುವ ಉದ್ಯಾನವನದಲ್ಲಿ ಬೆಟ್ಟದ ನೆಲ್ಲಿ ವೃಕ್ಷದ ಕೆಳಗೆ ಸಾಲಿಗ್ರಾಮವನ್ನು ಪೂಜಿಸಿ ತದನಂತರದಲ್ಲಿ ಶ್ರೀಹರಿ ಪ್ರೀತ್ಯರ್ಥವಾಗಿ ಭೋಜನವನ್ನು ಮಾಡಿಸಿದವನು ಅನೇಕ ವಿಧ ಪಾಪ ವಿಮುಕ್ತನಾಗುವನು. ಶಿಷ್ಟಾಚಾರ ವೃತ್ತಿಯುಳ್ಳ ಸದ್ಬ್ರಾಹ್ಮಣನು ವನಭೋಜನವನ್ನು ಮಾಡುವಾಗಲಿ, ತೀರ್ಥಯಾತ್ರೆ ಮಾಡುವ ಸಮಯದಲ್ಲಾಗಲಿ, ಪುಣ್ಯತೀರ್ಥಗಳ ಸ್ಥಳದಲ್ಲಿಯಾಗಲಿ, ಶೂದ್ರನಾಗಲಿ, ಪತಿತನಾಗಲಿ, ಚಂಡಾಳರಾಗಲಿ ಆತನನ್ನು ನೋಡಿದರೆ ದೋಷವಿಲ್ಲ. ಇದಲ್ಲದೆ ವಿಷ್ಣು ಪ್ರೀತ್ಯರ್ಥವಾಗಿ ಜಪ, ಹೋಮ, ದೇವತಾರ್ಚನೆ, ಪಿತೃತರ್ಪಣ, ದಾನವೇ ಮೊದಲಾದವನ್ನು ನೆಲ್ಲಿಗಿಡದ ಕೆಳಗೆ ಆಚರಿಸುವಾಗಲೂ ಸಹ ಯಾವ ದೋಷವೂ ಇಲ್ಲವು.
ಕಾರ್ತೀಕ ಮಾಸದಲ್ಲಿ ವನಭೋಜನವನ್ನು ಮಾಡಿಸಲು ತಿಳಿದವರು ನೆಲ್ಲಿಗಿಡದ ಸಮೂಹವುಳ್ಳ ವನಕ್ಕೆ ತೆರಳಿ ಆ ದಿನ ಭೋಜನಾದಿಗಳನ್ನು ನೆಲ್ಲಿಗಿಡದ ಕೆಳಗೆ ನಡೆಸಿ ನಂತರ ಆ ಸ್ಥಳದಲ್ಲೇ ಪುರಾಣವನ್ನು ಓದಿದರೂ ಹಾಗೂ ಇತರರಿಂದ ಕೇಳಿದರೂ ದೇಶ ಕಾಲಾದಿಗಳ ಅನುಸಾರವಾಗಿ ಸಂಪಾದಿಸಿದ ಸಕಲ ಪಾಪವನ್ನು ಭಸ್ಮದೋಪಾಧಿಯಲ್ಲಿ ಕಳೆದುಕೊಳ್ಳುವರಲ್ಲದೆ ಮೋಕ್ಷವನ್ನು ಸಹ ಪಡೆಯುವರು. ಆದುದರಿಂದ ಪುರಾಣ ಪಠಣವನ್ನು ತಾನೇ ನಡೆಸಿದರಾಗಲಿ ಬೇರೆಯವರಿಂದ ಕೇಳಿದರಾಗಲಿ ತಾನು ವಿಪ್ರಕುಮಾರನಂತೆ ನೀಚ ಜನ್ಮದಿಂದ ವಿಮುಕ್ತಿಯನ್ನು ಹೊಂದುವನು. ಜನಕ ಮಹಾರಾಜನು ಮುನಿವರ್ಯನನ್ನು ಕುರಿತು, ಮಹಾತ್ಮ, ನೀಚ ಜನ್ಮವನ್ನು ಪಡೆದ ಬ್ರಾಹ್ಮಣ ಕುಮಾರನು ಯಾರು? ಅದು ಅವನಿಂದ ಹೇಗೆ ನಶಿಸಿತು ಎಂದು ಕೇಳಿದ ರಾಜನಿಗೆ ಮುನಿಪುಂಗವನು ಈ ರೀತಿ ಹೇಳಿದನು. ರಾಜೇಂದ್ರ, ಪೂರ್ವದಲ್ಲಿ ಕಾವೇರಿ ನದಿ ತೀರದೊಳು ಒಂದು ಕುಗ್ರಾಮದಲ್ಲಿ ಒಬ್ಬ ಬ್ರಾಹ್ಮಣನಿದ್ದನು. ಅವನ ಹೆಸರು ಸುಗುಣ ಶರ್ಮ. ಅವನಿಗೊಬ್ಬ ಕುಮಾರನಿದ್ದನು. ಅವನು ಬಾಲ್ಯದಿಂದಲೂ ತಾಯಿ ತಂದೆಯ ಮಾತನ್ನಾಗಲಿ ದೊಡ್ಡವರ ಮಾತನ್ನಾಗಲಿ ಮನ್ನಿಸದೆ ಅತಿ ದುರಾಚಾರ ವರ್ತನೆಯಿಂದ ಮೆರೆಯುತ್ತಿದ್ದನು. ಸುಗುಣ ಶರ್ಮನು ತನ್ನ ಮಗನ ದುರ್ನಡತೆಯ ವಿಷಯದಲ್ಲಿ ವಿಚಾರಪರನಾಗಿ ಒಂದು ದಿನ ಅವನನ್ನು ತನ್ನ ದುಷ್ಟಚೇಷ್ಟೆಗಳಿಂದ ದೂರವಾಗುವಂತೆ ಒಂದು ಉಪಾಯವನ್ನು ತಿಳಿಸಲೆತ್ನಿಸಿ, ಎಲೈ ದುರ್ಮಾರ್ಗ, ನೀನು ನನಗೆ ಮಗನಾಗಿ ಹುಟ್ಟಿ ನನ್ನ ಪ್ರತಿಷ್ಠೆಗಳಿಗೆ ಭಯವನ್ನುಂಟು ಮಾಡಿದೆ. ಆದ್ದರಿಂದ ನೀನು ಎಂತಹ ದುಷ್ಟನಾದರೂ ಎಷ್ಟು ದುಷ್ಕಾರ್ಯಗಳನ್ನೆಸಗಿದ್ದರೂ ಅವುಗಳಿಂದ ವಿಮುಕ್ತನಾಗಲು ಒಂದು ಉಪಾಯವನ್ನು ಹೇಳುವೆನು, ಕೇಳು. ಕುಮಾರ, ಕಾರ್ತೀಕ ಮಾಸದಲ್ಲಿ ಜೀವನದಿ ಸ್ನಾನವನ್ನು ಮಾಡಿ ಶ್ರೀ ಮಹಾವಿಷ್ಣುವನ್ನು ಪೂಜಿಸಿ ಶಿವಕೇಶವರ ದೇವಾಲಯದಲ್ಲಿ ದೀಪಾರಾಧನೆಯನ್ನು ಮಾಡಿದರೆ ಸಕಲ ಪಾಪ ವಿವರ್ಜಿತನಾಗಿ ಧನ್ಯನಾಗುವಿ. ಇದಾದ ಮೇಲೆ ನಿನಗೆ ನರಕ ಬಾಧೆ ತಪ್ಪುವುದೇ ಅಲ್ಲದೆ ಮೋಕ್ಷವೂ ಲಭಿಸುವುದು. ಹೀಗೆ ಆಚರಿಸದಿದ್ದಲ್ಲಿ ವಿವಿಧ ನರಕ ಬಾಧೆಯನ್ನು ಅನುಭವಿಸಬೇಕಾಗುವುದೆಂದು ತಿಳಿಸಿದುದಲ್ಲದೆ ಅವನಿಂದ ನದಿ ಸ್ನಾನವನ್ನು ಮಾಡಿಸಲು ಪ್ರಯತ್ನಿಸಿದರೂ ಕೂಡ ಅವನು ಪರಮ ಮೂಢನಾಗಿದ್ದರಿಂದ ನಿಜ ಜನಕನ ಮಾತುಗಳನ್ನು ಕೇಳದೆ ನಿರ್ಲಕ್ಷ್ಯದಿಂದ ಕಾರ್ತೀಕ ಮಾಸದ ನದಿ ಸ್ನಾನದ ದೀಪದಾನದ ಫಲವನ್ನು ತೃಣೀಕರಿಸಿದನು. ಆಗಲ ಸುಗುಣಶರ್ಮನು, ಕ್ರೂರನೇ, ನಾನು ಹೇಳಿದ ಕಾರ್ತೀಕ ಸ್ನಾನ ದೀಪದಾನಗಳನ್ನು ನಿರ್ಲಕ್ಷ್ಯದಿಂದ ನೋಡಿದೆಯಾದುದರಿಂದ ನೀನೊಂದು ಇಲಿಯಾಗಿ ಹುಟ್ಟಿ ಒಂದು ಮರದ ಪೊಟರೆಯಲ್ಲಿ ಬಿದ್ದಿರುವವನಾಗು ಎಂದು ಶಪಿಸಿದನು. ಆಗಲ ದುರ್ಮಾರ್ಗ ಪ್ರವರ್ತಕನಾದ ಪುತ್ರನು ಆ ಶಾಪವನ್ನು ಕೇಳಿದಾಕ್ಷಣ ದುಃಖಾಕ್ರಾಂತನಾಗಿ ತನ್ನ ನಡತೆಗೆ ಪಶ್ಚಾತ್ತಾಪಪಟ್ಟು, ಜನಕ, ನನಗೆ ಬುದ್ಧಿ ಬಂತು. ಇನ್ನು ಮುಂದೆ ನಿಮ್ಮ ಮಾತನ್ನು ಮೀರದೆ ಸತ್ವರ್ತನೆಯಿಂದ ನಡೆದುಕೊಳ್ಳುವೆನು. ಆದುದರಿಂದ ನನ್ನನ್ನು ಈ ಶಾಪದಿಂದ ವಿಮುಕ್ತನನ್ನಾಗಿ ಮಾಡಿರಿ ಎಂದು ತಂದೆಯನ್ನು ಪ್ರಾರ್ಥಿಸಿದನು. ಆಗ ಸುಗುಣಶರ್ಮನು ತನ್ನ ಶಾಪವು ಅಮೋಘವಾದುದೆಂದು ಅದನ್ನು ಅನುಭವಿಸಿಯೇ ತೀರಬೇಕೆಂದು ಹೇಳಲು ಮಗನು ತನ್ನ ತಂದೆಯನ್ನು ಶಾಪ ಪರಿಹಾರ ಮಾಡಬೇಕೆಂದು ಹಲವು ವಿಧವಾಗಿ ಪ್ರಾರ್ಥಿಸುತ್ತಲೇ ಇದ್ದನು. ಇದಾದ ಮೇಲೆ ಸುಗುಣಶರ್ಮನು ತನ್ನ ಮಗನನ್ನು ನೋಡಿ, ನೀನು ಇಲಿಯಾಗುವುದು ತಪ್ಪದು. ಹಾಗಿರಲು ಯಾವಾಗ ನೀನು ಕಾರ್ತೀಕ ಮಹಾತ್ಮೆಯನ್ನು ಕೇಳುವೆಯೋ ಆಗ ನಿನಗೆ ಶಾಪ ವಿಮೋಚನೆಯಾಗುವುದು ಎಂದು ನುಡಿದನು. ಕೂಡಲೇ ಆತನು ಇಲಿಯಾಗಿ ಗಜಾರಣ್ಯವೆಂಬ ಹೆಸರುಳ್ಳ ಮಹಾ ಅರಣ್ಯಕ್ಕೆ ತೆರಳಿ ಫಲಪುಷ್ಪಭರಿತವಾದ ಒಂದು ಬೆಟ್ಟದ ದಾರಿಯಲ್ಲಿ ವಾಸಿಸುತ್ತಾ ಕಾಯಿಗಳನ್ನು ಹಣ್ಣುಗಳನ್ನು ತಿನ್ನುತ್ತಾ ಕಾಲ ಕಳೆಯುತ್ತಿದ್ದಿತು. ಆ ಅರಣ್ಯವು ಕಾವೇರಿ ನದಿ ತೀರದಲ್ಲಿದ್ದು ಯಾವಾಗಲೂ ವಿಧ ವಿಧವಾದ ಫಲಭರಿತವಾಗಿದ್ದು ಅನೇಕ ವಿಧವಾದ ಮೃಗ ಸಮೂಹಕ್ಕೆ ಆಕರವಾಗಿದ್ದಿತು. ಈ ವಿಧವಾಗಿ ಇಲಿಯು ಕಾಲ ಕಳೆಯುತ್ತಿರಲು ವಿಶ್ವಾಮಿತ್ರ ಮಹಾಮುನಿಯು ಶಿಷ್ಯ ಸಮೂಹದೊಂದಿಗೆ ಕಾವೇರಿ ನದಿ ತೀರಕ್ಕೆ ಬಂದು ಪ್ರತಿದಿನವೂ ಸ್ನಾನವನ್ನು ಆಚರಿಸುತ್ತಾ ಆ ಇಲಿಯು ವಾಸಿಸುತ್ತಿದ್ದ ಮರದ ಕೆಳಗೆ ಮನೆ ಮಾಡಿಕೊಂಡು ತನ್ನ ಶಿಷ್ಯರಿಗೆ ಕಾರ್ತೀಕ ಮಹಾತ್ಮೆಯನ್ನು ಬೋಧಿಸುತ್ತಿದ್ದನು. ಆ ಮರದ ದರಿಯಲ್ಲಿದ್ದ ಇಲಿಯು ಆ ಮಹಾತ್ಮೆಯನ್ನು ಕೇಳಿದ್ದಿತು. ಹೀಗಿರಲು ಒಂದಾನೊಂದು ದಿನ ಒಬ್ಬ ಕಿರಾತನು ಧನುರ್ಬಾಣದಿಂದ ಕೂಡಿದವನಾಗಿ ಮೃಗಗಳನ್ನು ಬೇಟೆಯಾಡುವ ಉದ್ದೇಶದಿಂದ ಆ ಅಡವಿಗೆ ಬಂದನು. ವೃಕ್ಷದ ಕೆಳಗೆ ಕುಳಿತಿದ್ದ ಮಾನವರ ಬಳಿಗೆ ಬಂದು ಅವರನ್ನು ಸಂಹರಿಸಿ ಅವರಲ್ಲಿರಬಹುದಾದ ಹಣವನ್ನು ದೋಚಬೇಕೆಂದು ಬಯಸಿ ಬೇಗ ಬೇಗನೆ ಅವರನ್ನು ಸಮೀಪಿಸಿದನು. ಆ ಬೇಡನಿಗೆ ಅವರು ಸಮೀಪಕ್ಕೆ ಬರುತ್ತಲೇ ತನ್ನ ದುರ್ಬುದ್ಧಿ ತೊಲಗಿ ಆಸಕ್ತಿಯುತ್ಪನ್ನವಾಯಿತು. ಆತನು, ಮಹಾಮಹಿಮರೇ, ನೀವು ಹೇಳುತ್ತಿರುವುದೇನು ಎಂದು ಅವರನ್ನು ಪ್ರಶ್ನಿಸಲು ವಿಶ್ವಾಮಿತ್ರ ಮಹರ್ಷಿಯು ಕಾರ್ತೀಕ ಮಹಾತ್ಮೆಯನ್ನು ಕುರಿತು ಹೇಳುತ್ತಿರುವೆನು ಎಂದನು. ಮುಂದುವರಿದು ಆ ರಾಜರ್ಷಿಯು, ತಿಳಿದಾಗಲಿ ತಿಳಿಯದೇ ಆಗಲಿ ಯಾರಾದರೂ ಕಾರ್ತೀಕ ಮಹಾತ್ಮೆಯನ್ನು ಓದಿದರೂ ಕೇಳಿದರೂ ಪಾಪ ವಿಮುಕ್ತರಾಗುವರು. ಇದಲ್ಲದೆ ಕಾರ್ತೀಕ ಮಾಸದಲ್ಲಿ ಸೂರ್ಯೋದಯಕ್ಕೆ ಮುಂಚೆ ಸ್ನಾನವನ್ನಾಚರಿಸಿ ಜಪವನ್ನಾಚರಿಸಿದವರು ಸರ್ವ ಪಾಪಗಳಿಂದ ವಿಮುಕ್ತರಾಗುವರು. ಈ ವಿಧವಾಗಿ ಕಾರ್ತೀಕ ಮಾಸದಲ್ಲಿ ಭಗವದ್ಭಕ್ತಿಯುಂಟಾಗಿ ತಿಂಗಳು ಪೂರ್ತಿ ಆಚರಿಸಿದರು ಅಥವಾ ಒಂದು ದಿನ ಮಾತ್ರ ಆಚರಿಸಿದವರು ಜೀವನ್ಮುಕ್ತರಾಗುವರು. ಆಗ ಚಿರಕಾಲದಿಂದ ಆ ಮರದ ದರಿಯಲ್ಲಿ ಇಲಿಯ ರೂಪದಲ್ಲಿದ್ದ ಬ್ರಾಹ್ಮಣ ಕುಮಾರನು ಆ ಕಾರ್ತೀಕ ಮಹಾತ್ಮೆಯನ್ನು ಕೇಳಿದ ಕಾರಣದಿಂದ ಆತನಿಗೆ ಶಾಪ ವಿಮೋಚನೆಯಾಗಲು ಆ ರಾಜರ್ಷಿಯೆದುರು ಸಾಕ್ಷಾತ್ಕರಿಸಿ ನಮಸ್ಕಾರ ಮಾಡಿದನು. ಕೂಡಲೇ ಆ ಮುನಿಪೋತ್ತಮನು, ನೀನು ಯಾರು ಎಂದು ಪ್ರಶ್ನಿಸಲು ಆತನು ತನ್ನ ಚರಿತ್ರೆಯನ್ನು ಅಮೂಲಾಗ್ರವಾಗಿ ತಿಳಿಸಿದನು. ತದನಂತರ ಆ ಕಿರಾತಕನಿಗೆ ಪುರಾಣ ಶ್ರವಣದಿಂದ ಸರ್ವದುರಿತ ಹರವಾಯಿತು. ತದನಂತರ ಅವರಿಬ್ಬರು ಮಹರ್ಷಿಯು ಸ್ತೋತ್ರ ಮಾಡುತ್ತಲೂ ಕಾರ್ತೀಕ ಮಹಾತ್ಮೆಯನ್ನು ಕೊಂಡಾಡುತ್ತಲೂ ಅವರವರ ದಾರಿ ಹಿಡಿದು ಹೊರಟರು. ಆದುದರಿಂದ ಮೋಕ್ಷವನ್ನನುಸರಿಸುವವರು ಕಾರ್ತೀಕ ಮಹಾತ್ಮೆಯನ್ನು ಶ್ರದ್ಧೆಯಿಂದ ಕೇಳಬೇಕು. ಅವರವರ ಶಕ್ತ್ಯಾನುಸಾರ ಸ್ನಾನ ದಾನಾದಿಗಳನ್ನು ನಡೆಸಿ ಮುಕ್ತಿಯನ್ನು ಪಡೆಯುವುದು ಒಳ್ಳೆಯದು. ಆದ್ದರಿಂದ ರಾಜೋತ್ತಮ, ಪುರಾಣಗಳಲ್ಲಿ ಆಸಕ್ತಿಯುಂಟಾಗಿ ಕಾರ್ತೀಕ ಮಹಾತ್ಮೆಯೇ ಮೊದಲಾದ ಪುರಾಣಗಳನ್ನು ಕೇಳಬಯಸಿದ ನಿನಗೆ ಬ್ರಹ್ಮನಿಂದ ಕೇಳಿದುದನ್ನು ಹೇಳುತ್ತಿದ್ದೇನೆ ಎಂದರು. ಸ್ಕಾಂದ ಪುರಾಣಾಂತರ್ಗತ ಕಾರ್ತೀಕ ಪುರಾಣದಲ್ಲಿ ಕಿರಾತ ಇಲಿಯು ಮುಕ್ತಿಯನ್ನು ಹೊಂದುವಿಕೆ ಎಂಬ ಐದನೆಯ ಅಧ್ಯಾಯವು ಮುಗಿದಿತು. ಓಂ ಶಾಂತಿ ಶಾಂತಿ ಶಾಂತಿ.